ಎಲ್ಲರಿಗೂ ಜೈ ಭೀಮ್. ವಿಷಯ ಏನಂದ್ರೆ, kalaburagi ಜಿಲ್ಲೆ ಕಾಳಗಿ ತಾಲೂಕು ಚಿಂಚೋಳಿ ಎಚ್ ಗ್ರಾಮ ಪಂಚಾಯತಿಯ ಪರಿಸ್ಥಿತಿ ನೋಡಿ. ಇಲ್ಲಿರುವಂಥ ಸಿಬ್ಬಂದಿಗಳು ಯಾವುದೇ ಯಾವುದೇ ಸಿಬ್ಬಂದಿಗಳಾಗಲಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಲಿ, ಇಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಥ ಸಿಬ್ಬಂದಿಗಾಗಲಿ, ಕರೆಕ್ಟಾಗಿ ಯಾರು ತಮ್ಮ ಸಮಯಕ್ಕೆ ಬಂದು ಕೆಲಸ ಮಾಡಲ್ಲ. ಈ ವಿಷಯ ಕುರಿತು ನಾನು ಆಲ್ರೆಡಿ ಆರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಒಂದು ಲೆಟರ್ ಕೊಟ್ಟಿರ್ತೀನಿ ಪಂಚಾಯತ್ ತಾಲೂಕು ಆಫೀಸ್ ಅವ್ರಿಗೆ. ಆದರೂ ಕೂಡ ಇಲ್ಲಿ ಯಾವುದೇ ಥರ ಇವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ಇಲ್ಲಿ ಈ ಈ ಪಂಚಾಯತಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರಲಿ, ಇವ್ರ ಮೇಲೆ ಆದಷ್ಟು ಬೇಗ ಕಾನೂನು ಕ್ರಮ ಕೈಗೊ ಕೈಗೊಳ್ಳಬೇಕು. ಆಮೇಲೆ ಇಲ್ಲಿ ಒಂದ್ಸಾರಿ ಬಂದು ಯಾವುದೇ ಅಧಿಕಾರಿಗಳಾಗಲಿ ಬಂದು ಒಂದ್ಸಾರಿ ವೆರಿಫಿಕೇಶನ್ ಮಾಡಿ ಯಾವ ಅಭಿವೃದ್ಧಿಯ ಕೆಲಸಗಳು ಮಾಡಿದ್ದಾರೆ ಅಂತ ಇವ್ರ ಮೇಲೆ ಪ- ಆ, ಪ್ರಸಿ ಪರಿಶೀಲನೆ ಪರಿಶೀಲನೆ ಮಾಡಿ ಇವ್ರ ಮೇಲೆ ಕಾನೂನು ಕ್ರಮ ಆದಷ್ಟು ಬೇಗ ತಗೋಬೇಕಂತ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಒಂದು ವೇಳೆ ನೀವು ಇವ್ರ ಮೇಲೆ ಪರಿಶೀಲನೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಇಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. Thank you so much. Jai Bhim.
ಇಲ್ಲ, ಹೇಳೋರಿಲ್ಲ. ನಾಯಿ ಅಪ್ಲೆ ಬರಬೇಕು, ನಾಯಿ ಅಪ್ಲೆ ನಾವು ಭೀ ಹೋಗ್ಬೇಕು. ಒಂದು ಕೆಲಸ ಯಾವ ಮಾಡಲಾಗ್ಯಾರ ಏನು.
ಎಷ್ಟೊತ್ತೈತ್ರಿ ನೀವು ಬಂದಿಲ್ಲಿ?
ಒಂದು ಎರಡು ತಾಸಿನ ಕುಂತಿದ್ದೇವೆ. ಒಂದು ಒಂದು ನಾಯಿ ಪಕ್ಷಿ ಒಳಗೆ ಹೋಲತ್ತವ ಅಂದ್ರೆ ಯಾರೂ ಇಲ್ಲ ದಿಕ್ಕೇ ಹೊಟ್ಟೆ.
ಹಾಂ, ಏನು ಕೆಲಸ ಅದ್ರಿ ನಿಮಗೆ ಪಂಚಾಯತ್?
ನಮ್ಮ ಪಂಚಾಯತ್ದಾಗ ಅಂದ್ರೆ ನಮ್ಮದು ಒಂದು ದನ ಸಡ್ಡು ಅದ.
ಹಾಂ ರೀ.
ದನದ ಸಡ್ಡದು ಒಂದು ವರ್ಷ ಆಯಿತು ಕಟ್ಟೀನಿ, ಈಗಿತನ ಬಜೆಟ್ ಇಲ್ಲ. ಅದು ಎದ್ರ ಸಲ ಕೇಳ್ಬೇಕಂತ ಬಂದೀನಿ.
ಹ್ಞೂ, ಅಂದ್ರೆ ಇಲ್ಲಿ ಯಾರು ಒಳಗೆ?
ಯಾರೂ ಇಲ್ಲ.
ಹ್ಞೂ ಹ್ಞೂ.